ಅದೊಂದು ಕಾಲ ಇತ್ತು ನಾವು ಚಿತ್ರರಂಗ ಅಂತ ಹೇಳಿದ್ರೆ ಎದೆ ಉಬ್ಬಿಸ್ಕೊಂಡು ಇದ್ದು ಎದೆ ಉಬ್ಬಿಸ್ಕೊಂಡು ಮಾತಾಡ್ತಾ ಆ ಧೈರ್ಯ ಆಯಿತು ನಮಗೆ ಆದರೆ ಇವತ್ತಿನ ದಿವಸ ಚಿತ್ರರಂಗದ ಬಗ್ಗೆ ಮಾತಾಡೋಕ್ಕೋದ್ರೆ ಎದೆ ಹಿಡ್ಕೊಂಡು ಮಾತಾಡಬೇಕಾಗುತ್ತೆ ಅಂಥ ಪರಿಸ್ಥಿತಿ ನಿರ್ಮಾಣ ಬಹುಶಃ ನಾನು ರಾಜ್ಕುಮಾರ್ ಅವರ ಮನೆಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿ ಇವತ್ತಿಗೂ ಜ್ಞಾಪಕ ಇದೆ ನಾನು ಎಸ್ ಎ ಗೋವಿಂದರಾಜ್ ಅವರು ಹೋಗಿ ಅಲ್ಲಿ ಮುಡಿ ಕೊಟ್ಟು ಅಲ್ಲಿಂದ ನೇರವಾಗಿ ಅವ್ರ ಮನೆಗೆ ಹೋದ ಆ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ನೋಡಿ ನಗ್ತಾಯಿದ್ರು ಇಬ್ಬರು ಮುಡಿ ಕೊಟ್ಟು ಬಂದಿದ್ವಲ್ಲ ಇವ್ರಿಗೆಲ್ಲ ತಮಾಷೆ ಆದರೂ ರಾಜ್ಕುಮಾರ್ ಅವರು ಬಂದು ಮಾತನಾಡಿಸಿ ರಾಜ್ಕುಮಾರ್ ಅವ್ರಿಗೆ ನನಗೆ ಅವತ್ತು ಅವ್ರ ಮನೆಯಲ್ಲಿ ಪರಿಚಯ ಮಾಡಿಕೊಟ್ರು ಗೋವಿಂದರಾಜ್ ಅವರು ಸಾರ ಇವರು ಆವಾಗ ನಾನು ಎಸ್ ಆರ್ ಗೋವಿಂದ ಆಮೇಲೆ ಕನ್ನಡ ಹೋರಾಟಕ್ಕೆ ಬಂದಾಗ ಸಾರ ಗೋವಿಂದ ಕರೆಸ್ಕೊಂಡೆ ಆ ಸಂದರ್ಭದಲ್ಲಿ ನಮ್ಮೂರು ಹುಡುಗ ನಾವಿಬ್ಬರು ಕ್ಲಾಸ್ಮೇಟ್ಸು ತಿರುಪತಿಗೆ ಹೋಗಿದ್ದೋ ಇಲ್ಲಿ ನಿಮ್ಮನ್ನು ನೋಡಬೇಕು ಅಂದರು ಅದಕ್ಕೆ ಕರ್ಕೊಂಡು ಬಂದೇ ಭಾಳ ಒಳ್ಳೆ ಕೆಲಸ ಮಾಡಿದೆ ಏನೋ ನನ್ನ ಪುಣ್ಯವೋ ನನ್ನ ಭಾಗ್ಯವೋ ಗೊತ್ತಿಲ್ಲ ಅವ್ರ ಜೊತೆ ಸುಮಾರು ಇಪ್ಪತ್ತೈದು ವರ್ಷಗಳ ಒಡನಾಟ ನನಗೆ ದೊರಕಿಸ್ಕೊಟ್ಟಿದ್ದು ನನ್ನ ಸ್ನೇಹಿತ ಎಸ್ ಎ ಗೋವಿಂದರಾಜವ್ರು ಯಾವುದೇ ವೇದಿಕೆಯಲ್ಲಿ ಹೋದರೂ ಕೂಡ ಅವ್ರ ಹೆಸರು ಹೇಳಿದೇ ನಾನು ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಲ್ಲ ಯಾಕೆ ಅಂತ ಹೇಳಿದ್ರೆ ನಾವು ನೆನೆಸ್ಕೋಬೇಕು ಇವತ್ತು ಈ ಸಾರಗೋಯಿಂದ ಆಗಬೇಕಾಗಿದ್ರೆ ಅಂಥವರೆಲ್ಲರ ಒಂದು ಆಶ್ರಯ ನನಗೆ ಸಿಕ್ತು ಆ ಸಂದರ್ಭದಲ್ಲಿ ಹೊನ್ನಹಳ್ಳ ಕೃಷ್ಣ ಹೊನ್ನಹಳ್ಳಿ ಕೃಷ್ಣ ಅವರು ನಮ್ಮ ಅಣ್ಣವ್ರ ಮನೆಯಲ್ಲಿ ಒಬ್ಬ ಕೊನೆ ಮಗನಾಗೋ ಅಥವಾ ಇನ್ನೊಂದು ಏನೋ ಒಟ್ಟಿನಲ್ಲಿ ಮಗನ ಸ್ಥಾನದಲ್ಲಿದ್ದಂಥವ್ರು ಹೊನ್ನೊಳ್ಳಿ ಕೃಷ್ಣ ನಾವೆಲ್ಲ ಹೊಟ್ಟೆ ಉರಿ ಪಟ್ಕೋತಾಯಿದ್ದವು ಏನು ಕೃಷ್ಣನ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂತ ಹೇಳಿ ಕೊನೆ ಕೊನೆಗೆ ನಮ್ಮನ್ನು ಅದೇ ಸ್ಥಾನದಲ್ಲಿ ನೋಡಿದ್ರು ಯಾಕೆ ಅಂತ ಹೇಳಿದ್ರೆ ನಾವು ಮಾಡಿದಂಥ ಕೆಲಸಗಳು ಅವರಿಗೆ ತೃಪ್ತಿ ತಂದಿದೆ ನಾವು ಯಾವತ್ತೇ ಕೂಡ ಹೊನ್ನವಳ್ಳಿ ಕೃಷ್ಣ ನಾನು ಎಮ್ ಎಸ್ ರಾಜಶೇಖರು ಚಿಕ್ಕಣ್ಣ ಎಸ್ ಎ ಗೋವಿಂದರಾಜವರು ಪಂಚಪಾಂಡವರು ಇದ್ದಂಗೆ ಆ ಮನೆಗೆ ಆ ಟೈಲರ್ ರಾಮಚಂದ್ರ ಅವರೇ ಅವರಿಗಿಂತ ಜಾಸ್ತಿ ಒಡನಾಟ ಇವರು ಆ ಸಂದರ್ಭದಲ್ಲಿ ನಾವು ಮಾಡಿದಂಥ ಕೆಲಸಗಳು ಇವತ್ತಿಗೂ ಕೂಡ ನೆನಪಿನಲ್ಲಿದ್ದಾವೆ ನಾವು ಐದು ಜನ ಇದ್ದರೆ ರಾಜ್ಕುಮಾರ್ ಅವ್ರಿಗೆ ಆನೆ ಬಲ ಯಾಕೆ ಅಂತ ಹೇಳಿದ್ರೆ ಇನ್ನೊಬ್ಬ ಕೇಶವ ಆನೆ ಬಲ ಇವರಿದ್ದರೆ ನನ್ನನ್ನು ಎಲ್ಲೋದ್ರೂ ಕರ್ಕೊಂಡು ಬರುವಂಥ ಶಕ್ತಿ ಇವರ ಐಜನಕ್ಕಿದೆ ಅಂತ ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ ಹೊನ್ನೊಳ್ಳಿ ಕೃಷ್ಣ ಅವರು ಸಹನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ರು ಚಿನ್ನಪ್ಪನವ್ರು ಹೇಳಿದರು ಅವರು ಬೆಳೆದು ಬಂದ ದಾರಿ ನಮ್ಮೂರು ಅಳಿಮಯ ಬೇರೆ ಇದು ನೋಡಿ ನಮ್ಗ್ರಾಚಾರ ಹೆಂಗಿದೆ ಆ ಮಯ್ಯ ಕಾವಲ ಬೀದಿ ಅಲ್ವೇನಾ ಅಲ್ವಮ್ಮ ಕಾವಲ ಬೀದಿ ಅದಕ್ಕೆ ಹೆಸರೇ ಕಾವಲೆ ಬೀದಿ ಅಂತ ಹೇಳಿಬಿಟ್ಟು ಚಿ ಆ ಕಾವಲ ಬೀದಿ ಅವರ ಅವ್ರ ಮನೆ ಬಿಟ್ಟರೆ ಆ ಕಡೆ ಭಾಗದಲ್ಲಿ ನಮ್ಮ ಚಿನ್ನಪ್ಪನವ್ರ ಮನೆ ಅದೇ ರೋಡು ಹಿಂಗೆ ಬಳಸ್ಕೊಂಡು ಎಡಗಡೆ ಬಲಗಡೆ ಹೋದರೆ ನನ್ನ ಮನೆ ಈ ಥರ ಬದುಕಿದಂಥವ್ರು ಪನ್ವಳ್ಳಿ ಕೃಷ್ಣ ಅನೇಕ ಘಟನೆಗಳನ್ನು ಇವತ್ತು ನಾವು ನೆನೆಸ್ಕೋಬೋದು ನಾವು ಆಡಿರೋ ಆಟ ಸಿನಿಮಾ ರಂಗದಲ್ಲಿ ನಿಜವಾಗಿ ಅದೊಂದು ಕಾಲ ಇತ್ತು ಸರ್ ಅವರೇ ಕೃಷ್ಣ ಅವರೇ ಅದೊಂದು ಕಾಲ ಇತ್ತು ನಾವು ಚಿತ್ರರಂಗ ಅಂತ ಹೇಳಿದ್ರೆ ಎದೆ ಉಬ್ಬಿಸ್ಕೊಂಡು ಇದ್ದು ಎದೆ ಉಬ್ಬಿಸ್ಕೊಂಡು ಮಾತಾಡ್ತಾಯಿದ್ದವು ಅದೇ ಆಯಿತು ನಮಗೆ ಆದರೆ ಇವತ್ತಿನ ದಿವಸ ಚಿತ್ರರಂಗದ ಬಗ್ಗೆ ಮಾತಾಡೋಕ್ಕೆ ಹೋದರೆ ಎದೆ ಹಿಡ್ಕೊಂಡು ಮಾತಾಡಬೇಕಾಗುತ್ತೆ ಅಂಥ ಪರಿಸ್ಥಿತಿ ನಿರ್ಮಾಣ ಯಾಕೆ ಅಂತ ಹೇಳಿದ್ರೆ ಮಹನೀರು ಕಟ್ಟಿದಂಥ ಚಿತ್ರರಂಗ ರಾಜ್ಕುಮಾರ್ ವಿಷ್ಣುವರ್ಧನ್ ಕಲ್ಯಾಣ್ಕುಮಾರ್ ಶಂಕರ್ಮ್ ಅಂಬರೀಷ್ ನರಸಿಂಹರಾಜು ಜಿ ವಿ ಅಯ್ಯರು ಅವರು ಉದಯ್ ಕುಮಾರ್ ಇಂಥ ಮಹನೀಯರು ಕಡಿದಂಥ ಆ ಒಂದು ಚಿತ್ರರಂಗದಲ್ಲಿ ಎಷ್ಟರ ಮಟ್ಟಿಗೆ ನಾವು ಮೆರೆದುವಿ ಅಂದರೆ ನಮ್ಮ ಚಿನ್ನಪ್ಪನರು ಆಗಾಗ ಹೇಳ್ತಾಯಿರ್ತಾರೆ ಅದು ಕೃಷ್ಣದೇವರಾಯನ ಯುಗ ಅಂತ ಹೇಳ್ಬಿಟ್ಟು